ಕರ್ನಾಟಕ ನೌಕರರ ಸಂಘದ ಚುನಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವರು ಅಥವಾ ಕೆಲವು ನೌಕರರ ಹೆಸರನ್ನ ಮತಪಟ್ಟಿಯಿಂದ ಡಿಲೀಟ್ ಮಾಡಲಾಗಿದೆ. ಏನ್ ಕಾರಣ? ಕಾರಣ ಕೊಡಿ ನಮಗೆ ಅಂತ ಹೇಳಿ ಮತ ವಂಚಿತ ನೌಕರರು ಈಗ ಸಿಕ್ಕಾಪಟ್ಟೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಏನಿದು ಕತೆ, ಡೀಟೇಲ್ಸ್ ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯ ಆಗ್ತಾ ಇದೆ, ಗಮನಿಸ್ತಾ ಹೋಗೋಣ.
ಕರ್ನಾಟಕ ನೌಕರರ ಸಂಘದ ಚುನಾವಣೆ ಮತದಾನ ಪಟ್ಟಿಯಿಂದ ಬಹುತೇಕರ ಹೆಸರು ಡಿಲೀಟ್ ಆಗಿದೆ. ಪಟ್ಟಿಯಿಂದ ಹೆಸರನ್ನ ಕೈ ಬಿಟ್ಟಿರುವುದಕ್ಕೆ ನೌಕರರು ರೊಚ್ಚಿಗೆದ್ದಿದ್ದಾರೆ. ಜಿಲ್ಲಾ ನೋಂದಣಾಧಿಕಾರಿಗಳಿಗೆ ಕಂಪ್ಲೇಂಟ್ ಕೊಟ್ಟರು ಕ್ಯಾರೆ ಅಂತ ಇಲ್ಲ. ಮತದಾರರ ಪಟ್ಟಿಯಲ್ಲಿ ಪಾಲಿಟಿಕ್ಸ್ ನಡೆದಿದೆ ಅಂತ ಹೇಳಿದ್ರು ಕೇಳ್ತಾ ಇಲ್ಲ. ಹೆಸರು ಕೈ ಬಿಟ್ಟಿರೋದಕ್ಕೆ ಕಾರಣ ಕೊಡಿ ಅಂದ್ರೂ ಕೂಡ ಏನು ಹೇಳ್ತಾ ಇಲ್ಲ. ಎಲ್ಲಾ ಗೊತ್ತಿದ್ದು ಸುಮ್ಮನಿರೋ ಜಿಲ್ಲಾ ನೋಂದಣಾಧಿಕಾರಿಗಳು. ಡಿಆರ್ ವಿರುದ್ಧ ರೊಚ್ಚಿಗೆದ್ದ ಮತವಂಚಿತ ಸರ್ಕಾರಿ ನೌಕರರು. ಡಿಆರ್ ನಿರ್ಲಕ್ಷ್ಯ ಮಾಡ್ತಿರೋದಕ್ಕೆ ಕೋರ್ಟ್ ಮೊರೆ ಹೋಗಿದ್ದಾರೆ ಈಗ ಎಲ್ಲಾ ನೌಕರರು. ಈಗಾಗಲೇ ಕೋರ್ಟ್ಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ಈಗಲಾದ್ರೂ ಎಚ್ಚೆತ್ತುಕೊಳ್ತಾರ ಹಾಗಾದ್ರೆ ಜಿಲ್ಲಾ ನೋಂದಣಾಧಿಕಾರಿಗಳು ಅನ್ನೋ ಪ್ರಶ್ನೆ ಇದೆ. ಮತದಾರರ ಪಟ್ಟಿಗೆ ಹೆಸರು ಸೇರಿಸುತ್ತಾರಾ ಡಿಆರ್?
ಪ್ರಜಾಪ್ರಭುತ್ವ ಅನ್ನೋದಿದೆ ನಮ್ಮ ದೇಶದಲ್ಲಿ. ಮತ ಹಾಕೋದಕ್ಕೆ ನಮಗೆ ಹಕ್ಕಿದೆ. ಮತ ವಂಚಿತರನ್ನಾಗಿ ಮಾಡಿಬಿಟ್ರೆ ಕೋಪ ಬರಲ್ವಾ? ಅಂದ್ರೆ ಅದರ ಹಿಂದಿನ ಉದ್ದೇಶ ಅದು ಒಳ್ಳೇದಾಗಿರಲ್ಲ, ಕೆಟ್ಟದ್ದಾಗಿರುತ್ತೆ. ಅದೇ ರೀತಿಯಾಗಿ ಕರ್ನಾಟಕ ನೌಕರರ ಸಂಘದ ಚುನಾವಣೆಯಲ್ಲಿಯೂ ಕೂಡ ದುರುದ್ದೇಶದಿಂದಾನೇ ಈ ರೀತಿಯಾಗಿ ಮಾಡಲಾಗಿದೆ. ಎಲ್ಲವೂ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ನೌಕರರ ಹೆಸರುಗಳನ್ನ ಯಾಕೆ ಮತಪಟ್ಟಿಯಿಂದ ತೆಗೆದು ಹಾಕ್ತಾರೆ, ಯಾಕೆ ತೆಗೆದು ಹಾಕ್ತಾರೆ, ಕಾರಣ ಏನು? ಒಳ್ಳೆ ಉದ್ದೇಶ ಅಂತೂ ಇರಲ್ಲ. ಎಲ್ಲರಿಗೂ ಕೂಡ ಅವಕಾಶ ಇರುತ್ತೆ ಮತ ಚಲಾಯಿಸೋದಕ್ಕೆ. ಇಲ್ಲಿ ಕೆಲವರ ಹೆಸರುಗಳನ್ನ ಇಟ್ಕೊಂಡು ಇನ್ನೂ ಕೆಲವು ನೌಕರರ ಹೆಸರುಗಳನ್ನ ಡಿಲೀಟ್ ಮಾಡ್ತಾರೆ ಅಂದ್ರೆ ಏನರ್ಥ?
ಒಳ್ಳೆ ಉದ್ದೇಶ ಅಲ್ವೇ ಅಲ್ಲ, ಇಲ್ಲಿ ಏನೋ ನಡೆದಿದೆ. ಹಾಗಾಗಿನೇ ಪಟ್ಟಿಯಿಂದ ಹೆಸರು ಕೈಬಿಟ್ಟಿದ್ದಕ್ಕೆ ಈಗ ಕೆಲವೊಂದಿಷ್ಟು ನೌಕರರು, ಮತವಂಚಿತ ನೌಕರರು ರೊಚ್ಚಿಗೆದ್ದಿದ್ದಾರೆ. ಜಿಲ್ಲಾ ನೋಂದಣಾಧಿಕಾರಿಗಳಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸ್ವಾಮಿ, ಯಾಕಪ್ಪ ನಮ್ಮ ಹೆಸರು ಕೈ ಬಿಟ್ಟಿದ್ದೀರಿ ಇಲ್ಲಿಂದ, ನಾವೇನ್ ತಪ್ಪು ಮಾಡಿದೀವಿ, ಕಾರಣ ಕೊಡಿ ನಮಗೆ. ಮತವಂಚಿತ ನೌಕರರು ಕೇಳ್ತಾ ಇರುವಂತ ಪ್ರಶ್ನೆ ಇದು. ಯಾಕೆ ನಮ್ಮನ್ನ ಕೈ ಬಿಟ್ಟಿದ್ದೀರಿ, ಮತ ಹಾಕದ ರೀತಿಯಲ್ಲಿ ಯಾಕೆ ಈ ರೀತಿಯಾಗಿ ಮಾಡಿದ್ದೀರಿ ಅಂತ ಹೇಳಿ ಮತವಂಚಿತ ನೌಕರರು ಕಾರಣ ಕೊಡಿ ಅಂತ ಕೇಳ್ತಾ ಇದ್ದಾರೆ ಜಿಲ್ಲಾ ನೋಂದಣಾಧಿಕಾರಿಗಳಿಗೆ. ಆದ್ರೂ ಕೂಡ ಕ್ಯಾರೆ ಅಂತ ಇಲ್ಲ, don't care. ಜಿಲ್ಲಾ ನೋಂದಣ ನೋಂದಣಾಧಿಕಾರಿಗಳು don't care ಅಂತ ಇದ್ದಾರೆ, ಏನ್ ಬೇಕಾದ್ರೂ ಮಾಡ್ಕೊಳ್ಳಿ ಅಂತ ಹೇಳಿ. ಜೊತೆಗೆ ಮತದಾರರ ಪಟ್ಟಿಯಲ್ಲಿ ಪಾಲಿಟಿಕ್ಸ್ ನಡೆದಿದೆ, ಎಕ್ಸಾಕ್ಟ್ಲಿ ನಡೆದಿರುತ್ತೆ, ನಡೆದಿದೆ ಅಂತ ಹೇಳಿದ್ರು ಕೂಡ ಏನು ಕೇಳ್ತಾ ಇಲ್ಲ. ಜೊತೆಗೆ ಹೆಸರು ಕೈ ಬಿಟ್ಟಿರೋದಕ್ಕೆ ಕಾರಣ ಕೊಡಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನೋಂದಣಾಧಿಕಾರಿಗಳಿಗೆ ಈಗ ಕಂಪ್ಲೇಂಟ್ ಕೊಟ್ಟಾಗಿದೆ, ಜೊತೆಗೆ ಪಾಲಿಟಿಕ್ಸ್ ನಡೆದಿದೆ ಅಂತ ಹೇಳಲಾಗಿದೆ. ಇದ್ರ ಜೊತೆಗೆ ಕಾರಣ ಕೊಡಿ ಅಂತ ಕೇಳಿದ್ರೆ ಎಕ್ಸ್ ಏನಾದ್ರೂ ಒಳ್ಳೆ ಉದ್ದೇಶ ಇದ್ರೆ ಕಾರಣ ಕೊಡ್ಬೋದಲ್ಲ. ನೀವು ತಪ್ಪು ಮಾಡಿದಿರಿ ಅಥವಾ ಇನ್ನೇನೋ ಕಾರಣಗಳಿರ್ತವೆ, ನೀವು ಮತ ಹಾಕೋದಕ್ಕೆ ಅರ್ಹರಿಲ್ಲ, ಹಿಂಗೇನೋ ಕಾರಣಗಳಿದ್ರೆ ಕೊಡಬಹುದಲ್ವಾ? ಆದ್ರೆ ಇಲ್ಲಿ ಕಾರಣ ಕೊಡೋದಕ್ಕೂ ರೆಡಿ ಇಲ್ಲ ಆಸಾಮಿಗಳು. ಜೊತೆಗೆ ಎಲ್ಲಾ ಗೊತ್ತಿದ್ದು ಕೂಡ ಜಿಲ್ಲಾ ನೋಂದಣಾಧಿಕಾರಿಗಳು ಸುಮ್ಮನಿದ್ದಾರೆ ಅಂತ ಹೇಳಿ ಮತ ವಂಚಿತ ನೌಕರರು ಈಗ ಆರೋಪವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಯಾರು ಹೊಣೆ, ಯಾರು ಜವಾಬ್ದಾರಿ ಹಾಗಾದ್ರೆ ಇದಕ್ಕೆ? ಡಿಆರ್ ವಿರುದ್ಧ ಮತ ವಂಚಿತ ನೌಕರರು ರೊಚ್ಚಿಗೆದ್ದಿದ್ದಾರೆ. ಜೊತೆಗೆ ಡಿಆರ್ ನಿರ್ಲಕ್ಷ್ಯ ಮಾಡ್ತಿರೋದಕ್ಕೇನೆ ಕೋರ್ಟ್ ಮೊರೆ ಹೋಗಿದ್ದಾರೆ ಈ ನೌಕರರು, ಕೋರ್ಟ್ ಮೊರೆ ಹೋಗಿದ್ದಾರೆ. ಇದು ಅಲ್ಲಲ್ಲೇ ಮುಗಿಸ್ಕೊಳ್ಳುವಂತ ವಿಚಾರ ಆಗಿತ್ತು. ನೋಂದಣಾಧಿಕಾರಿಗಳು ಕಾರಣ ಕೊಟ್ಟು ಬಿಟ್ಟಿದ್ರೆ ಎಲ್ಲ ನೌಕರರು ಸೈಲೆಂಟ್ ಆಗಿರ್ತಾ ಇದ್ರು. ಆದ್ರೆ ಇಲ್ಲೇನೋ ತಪ್ಪು ನಡೆದಿದೆ, ಹಾಗಾಗಿನೇ ನೋಂದಣಾಧಿಕಾರಿಗಳು ಕೂಡ ಸೈಲೆಂಟ್ ಆಗಿದ್ದಾರೆ. ನೋಂದಣಾಧಿಕಾರಿಗಳು ನಿರ್ಲಕ್ಷ್ಯ ಮಾಡಿದ್ದಕ್ಕೆ ಈ ಮತವಂಚಿತ ನೌಕರರು ಕೋರ್ಟ್ ಮೊರೆ ಹೋಗಿದ್ದಾರೆ. ಈಗ ಈಗಾಗಲೇ ಕೋರ್ಟ್ಗೆ ಮನವಿಯನ್ನ ಸಲ್ಲಿಸಿದ್ದಾರೆ ಸರ್ಕಾರಿ ನೌಕರರು. ನಮ್ಮನ್ನ ಯಾಕೆ ಮತಪಟ್ಟಿಯಿಂದ ಕಿತ್ತು ಹಾಕಿದ್ದಾರೆ, ನಮ್ಗೆ ಯಾಕೆ ವೋಟ್ ಹಾಕೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿಲ್ಲ ಅಂತ ಹೇಳಿ ಸರ್ಕಾರಿ ನೌಕರರು ಪ್ರಶ್ನೆಯನ್ನ ಮಾಡಿದ್ದಾರೆ. ಇದರ ಇದರ ಬಗ್ಗೆ ನಮಗೆ ಉತ್ತರ ಬೇಕು ಅಂತ ಹೇಳಿ ಕೋರ್ಟ್ ಮೊರೆ ಹೋಗಿದ್ದಾರೆ ಈಗ. ಹಾಗಾಗಿನೇ ಈಗಲಾದ್ರೂ ಎಚ್ಚೆತ್ತುಕೊಳ್ತಾರ ಜಿಲ್ಲಾ ನೋಂದಣಾಧಿಕಾರಿಗಳು ಅನ್ನೋ ಪ್ರಶ್ನೆ ಸಹಜವಾಗಿದ್ದೇ ಇದೆ. ಅಂದ್ರೆ ಈ ನೋಂದಣಾಧಿಕಾರಿಗಳಿಗೆ ಹೇಳೋರು ಕೇಳೋರು ಯಾರೂ ಇಲ್ವಾ, ಅಥವಾ ಇದರ ಹಿಂದೆ ಬೇರೊಂದು ದೊಡ್ಡ ಕೈವಾಡ ಏನಾದ್ರೂ ಇದೆಯಾ? ಹೀಗೆ ಹತ್ತು ಹಲವು ಅನುಮಾನಗಳು, ಪ್ರಶ್ನೆಗಳು ನಮ್ಮ ನಿಮ್ಮ ಮುಂದೆ ಇದ್ದೇ ಇದ್ದಾವೆ. ಹಾಗಾಗಿ ಕಾದ್ ನೋಡೋಣ ಇದಕ್ಕೆ ಕೋರ್ಟ್ ಏನ್ ಹೇಳುತ್ತೆ, ನೋಂದಣಾಧಿಕಾರಿಗಳು ಏನಾದ್ರೂ ಅಲರ್ಟ್ ಆಗಿ ಉತ್ತರವನ್ನ ಕೊಡೋದಕ್ಕೆ ಮುಂದಾಗ್ತಾರಾ ಅಥವಾ ಮುಂದೆ ಏನಾಗುತ್ತೆ ಕಾದ್ ನೋಡೋಣ.